ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ ನೈನಗೆ ಸ್ವಾಗತ. ಗುಣಾತ್ಮಕ ಶಿಕ್ಷಣಕ್ಕೆ ಶಿಕ್ಷಕರ ಹುದ್ದೆ ಭರ್ತಿ ಮಾಡಿ, ಶಶೀಲ್ ಜಿ ನಮೋಶಿ ಹೇಳಿಕೆ. ಭಾಲ್ಕಿಯ ಪುರಭವನದಲ್ಲಿ ನಡೆದ ಎಸ್ಎಸ್ಎಲ್ಸಿ ಫಲಿತಾಂಶ ಸುಧಾರಣಾ ಕಾರ್ಯಾಗಾರವನ್ನು ವಿಧಾನ ಪರಿಷತ್ ಸದಸ್ಯ ಶಶೀಲ್ ಜಿ ನಮೋಶಿ ಉದ್ಘಾಟಿಸಿದರು. ಭಾಲ್ಕಿ ವಿದ್ಯಾರ್ಥಿಗಳಿಗೆ ಗುಣಾತ್ಮಕ ಶಿಕ್ಷಣ ನೀಡಲು, ಎಸ್ಎಸ್ಎಲ್ಸಿ ಫಲಿತಾಂಶ ಸುಧಾರಣೆಯಾಗಲು ಸರ್ಕಾರ ಕಲ್ಯಾಣ ಕರ್ನಾಟಕ ಭಾಗದ ಖಾಲಿ ಇರುವ ಹುದ್ದೆಗಳ ಭರ್ತಿಗೆ ಆದ್ಯತೆ ನೀಡಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ಶಶೀಲ್ ಜಿ ನಮೋಶಿ ಹೇಳಿದರು. ಪಟ್ಟಣದ ಪುರಭವನದಲ್ಲಿ
ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ತಾಲ್ಲೂಕು ಘಟಕದ ಸಂಯುಕ್ತಾಶ್ರಯದಲ್ಲಿ ಶುಕ್ರವಾರ ಆಯೋಜಿಸಿದ್ದ ಎಸ್ಎಸ್ಎಲ್ಸಿ ಪರೀಕ್ಷಾ ಫಲಿತಾಂಶ ಸುಧಾರಣಾ ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದರು. ಮುನ್ನೂರ ಎಪ್ಪತ್ತೊಂದು ಜೆ ಪ್ರಕಾರ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಖಾಲಿ ಇರುವ ಹುದ್ದೆಗಳನ್ನು ತುಂಬಿಕೊಳ್ಳಲು ಆರ್ಥಿಕ ಇಲಾಖೆಯ ಅನುಮತಿ ಬೇಕಿಲ್ಲ. ಆದರೆ ಸರ್ಕಾರ ಮುನ್ನೂರ ಎಪ್ಪತ್ತೊಂದು ಜೆ ಅನ್ನು ಸರಿಯಾಗಿ ಜಾರಿ ಮಾಡುತ್ತಿಲ್ಲ. ಮುನ್ನೂರ ಎಪ್ಪತ್ತೊಂದು ಜೆ ನಿಯಮಗಳಲ್ಲಿ ತುಂಬಾ ಗೊಂದಲಗಳಿವೆ. ಈ ಗೊಂದಲಗಳನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನ ಮಾಡಿ ಮುನ್ನೂರ ಎಪ್ಪತ್ತೊಂದು ಜೆಗೆ ಎರಡು ಸಾವಿರದ ಇಪ್ಪತ್ಮೂರರ ಫೆಬ್ರವರಿ ಎರಡರಂದು ಹೊಸ ನಿಯಮಗಳನ್ನು ಸೇರಿಸಲಾಗಿದೆ. ಇದರ ಪರಿಣಾಮ ಇಲ್ಲಿಯ ಶಿಕ್ಷಕರ ಬಡ್ತಿಯಲ್ಲಿ ಸಹಕಾರ ಆಗುವುದು ಎಂದು ಹೇಳಿದರು. ಉಪನಿರ್ದೇಶಕ ಸಲೀಂ ಪಾಷಾ ಮಾತನಾಡಿ, ಎಸ್ಎಸ್ಎಲ್ಸಿ ಫಲಿತಾಂಶ ಉತ್ತಮಪಡಿಸುವ ನಿಟ್ಟಿನಲ್ಲಿ ಶಿಕ್ಷಕರು, ಮುಖ್ಯ ಶಿಕ್ಷಕರು ಹೆಚ್ಚಿನ ಶ್ರಮ ಪಡಬೇಕು ಎಂದು ಹೇಳಿದರು. ಎಸ್ಎಸ್ಎಲ್ಸಿ ನೋಡಲ್ ಅಧಿಕಾರಿ ಸೈಯದ್ ಫುರಕಾನ್ ಪಾಷಾ ಮಾತನಾಡಿ, ಮುಖ್ಯ ಶಿಕ್ಷಕರ, ಸಹಶಿಕ್ಷಕರ ನಡುವೆ ಉತ್ತಮ ಹೊಂದಾಣಿಕೆ ಇದ್ದರೆ ಶಾಲೆಯ ವ್ಯವಸ್ಥೆ ಸರಿಯಾಗಿರುತ್ತದೆ. ಇಬ್ಬರೂ ಸಮನ್ವಯದಿಂದ ಕಾರ್ಯನಿರ್ವಹಿಸಿ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಸಹಕರಿಸಬೇಕು ಎಂದು ಹೇಳಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿಜಿ ಹಳ್ಳದ್ ಮಾತನಾಡಿದರು. ಕ್ಷೇತ್ರ ಸಮನ್ವಯಾಧಿಕಾರಿ ಮನೋಹರ ಹೋಲ್ಕರ್, ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷ ರಾಜಕುಮಾರ ಜೊಳದಪಕೆ, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಶೇಖ್ ಮಹಬೂಬ್ ಪಟೇಲ್, ಜಿಲ್ಲಾ ಕಾರ್ಯದರ್ಶಿ ಜಿತೇಂದ್ರ ಬಿರಾದಾರ, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ತಾಲ್ಲೂಕು ಅಧ್ಯಕ್ಷ ದತ್ತಾತ್ರಿ ಕಾಟ್ಕರ್, ಕಾರ್ಯದರ್ಶಿ ಬಾಲಾಜಿ ಕಾಂಬಳೆ, ದಿಲೀಪಕುಮಾರ ಬಿರಾದಾರ, ಸಂಘದ ನಿರ್ದೇಶಕಿ ಪುಷ್ಪಾವತಿ ಚಕುರ್ತೆ, ಇಸಿಒ ಮಲ್ಲಿಕಾರ್ಜುನ ಕನ್ನಾಳೆ, ಸಹದೇವ ಜಿ, ಬಿಆರ್ಪಿ ಚೇತನಾ ಚನಶೆಟ್ಟಿ, ರಾಜಕುಮಾರ ಬರಸೂರೆ ಇದ್ದರು. ಶಶೀಲ್ ಜಿ ನಮೋಶಿ ವಿಧಾನ ಪರಿಷತ್ ಸದಸ್ಯ ಮಾಧ್ಯಮದೊಂದಿಗೆ ಮಾತನಾಡಿದರು. ಧನ್ಯವಾದಗಳು. ವರದಿಗಾರರಾದ ಸಂತೋಷ್ ನಾಟೇಕರ್.
ವಿಧಾನ ಪರಿಷತ್ ಸದಸ್ಯರು ಶಶೀಲ್ ನಮೋಶಿ ಇದ್ದಾರೆ. ಶಿಕ್ಷಕರ ಜೊತೆ ನೇರ ಸಂವಾದ ಮಾಡಬೇಕು, ಅವರ ಸಮಸ್ಯೆ ಕುಂದುಕೊರತೆಗಳನ್ನು ಅವಲೋಕನ ಮಾಡಿ ಆ ಸಮಸ್ಯೆಗಳನ್ನು ಬಗೆಹರಿಸುವ ಕೆಲಸ ಮಾಡಬೇಕು ಎಂದು ಈ ಒಂದು ಕಾರ್ಯಾಗಾರದಲ್ಲಿ ಸರ್ ಬಂದಿದ್ದಾರೆ.
ಈ ಒಂದು ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶ ಸುಧಾರಣೆ ಕಾರ್ಯಾಗಾರದ ಉದ್ಘಾಟನೆ ಮಾಡಿದಂತಹ ಮಾನ್ಯರೇ ಶ್ರೀ ಶಶೀಲ್ ಜಿ ನಮೋಶಿ ಹಾಗೂ ವ್ಯವಸ್ಥೆ ಮಾಡಿರುತ್ತಾರೆ. ಹಾಗೂ ಪ್ರತಿಯೊಂದು ಯಾವುದೇ ಒಂದು ಕಾರ್ಯಾಗಾರದಲ್ಲಿ ಒಂದು ಏನೇ ಒಂದು ಒಂದು ಸಭೆ ಇದ್ರೂ ಕೂಡ ಆ ಒಂದು ಅವರ ಬ್ಯಾಂಕಿನಲ್ಲಿ ಸುಭಾಷ್ ಶಿರೋಳೆ ಅವರು ನಮಗೆ ವ್ಯವಸ್ಥೆ ಮಾಡಿಕೊಳ್ತಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಸಂಘ ಹಾಗೂ ಈ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಂಯುಕ್ತ ಆಶ್ರಯದಲ್ಲಿ ಅವರಿಗೆ ವಿಶೇಷ ಸನ್ಮಾನ ಹಮ್ಮಿಕೊಳ್ಳಲಾಗುತ್ತಿದ್ದು, ಈ ಒಂದು ಸನ್ಮಾನ ಕಾರ್ಯಕ್ರಮದ ರೂವಾರಿಯಾದಂತಹ ಮಾನ್ಯ ಶಾಸಕರು ಅವರಿಗೆ ಗೌರವ ಸನ್ಮಾನ ಮಾಡುತ್ತಲಿದ್ದಾರೆ. ಸುಭಾಷ್ ಶಿರೋಳೆ ಹಾಗೂ ಮಸ್ತಾನ್ ವಲಿ ಇವರಿಗೆ ಒಂದು ವಿಶೇಷ ಗೌರವ ಸನ್ಮಾನವನ್ನು ನೀಡುತ್ತಿದೆ. ಈ ಒಂದು ವಿಶೇಷ ಗೌರವ ಸನ್ಮಾನ ನಡೆಸಿಕೊಟ್ಟಂತಹ ಮಾನ್ಯರಿಗೆ ಹಾಗೂ ಈ ಒಂದು ಸನ್ಮಾನ ಸ್ವೀಕರಿಸಿದಂತಹ ಮಸ್ತಾನ್ ವಲಿ ಹಾಗೂ ಸುಭಾಷ್ ಶಿರೋಳೆ, ಶೇಖ್ ಮೆಹಬೂಬ್ ಪಟೇಲ್ ಸರ್ ಅವರಿಗೆ ನಮ್ಮ ಕಾಟ್ಕ ಸರ್ವ ಸನ್ಮಾನಕ್ಕಾಗಿ ನಡೆಸಿಕೊಳ್ತಾರೆ.
ಪ್ರತಿನಿಧಿಗಳಾದ ಸನ್ಮಾನ್ಯ ಶ್ರೀ ಶಶೀಲ್ ಜಿ ನಮೋಶಿ ಸಾಹೇಬ್ರೆ ಹಾಗೂ ವೇದಿಕೆ ಮೇಲಿದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ವಿವಿಧ ಶಾಲೆಯಿಂದ ಆಗಮಿಸಿದಂಥ ಎಲ್ಲ ಗುರುಗಳೇ, ಗುರುಮಾತೆಯರೇ, ತಮಗೆ ಮಧ್ಯಾಹ್ನದ ಶುಭಾಶಯಗಳು. ಇವತ್ತಿನ ದಿನ ನಾವು ನಮ್ಮ ಭಾಲ್ಕಿ ತಾಲೂಕಿನಲ್ಲಿ ಕಳೆದ ವರ್ಷಕ್ಕಿಂತ ಈ ವರ್ಷ ಫಲಿತಾಂಶವನ್ನು ಹೆಚ್ಚಿಗೆ ಮಾಡಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ಈಗಾಗಲೇ ಇಂಗ್ಲಿಷ್ ಮತ್ತು ಮ್ಯಾಥ್ಸ್ ಕಾರ್ಯಾಗಾರವನ್ನು ಹಮ್ಮಿಕೊಂಡು ಯಶಸ್ವಿಯಾಗಿ ಪೂರ ಪೂರ್ಣಗೊಳಿಸಲಾಗಿದೆ. ಜೊತೆ ಜೊತೆಗೆ ಇವತ್ತಿನ ದಿನ ನಾವು ಸೈನ್ಸ್, ಮ್ಯಾಥ್ಸ್ ಮತ್ತು ಪ್ರಥಮ ಭಾಷೆಯಲ್ಲಿ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅನುತ್ತೀರ್ಣರಾಗ್ತಾ ಇದ್ದಾರೆ. ಅಂತ ಶಿಕ್ಷಕರಿಗೂ ಸಹ ಒಂದು ಉತ್ತೇಜನ ನೀಡುವಂತಹ ಉದ್ದೇಶ ಇಟ್ಕೊಂಡು ಇವತ್ತು ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಾಗಾರದಲ್ಲಿ ಬಂದಂತ ಎಲ್ಲ ಆ ಗುರುಗಳಿಗೆ ನಾನು ಮತ್ತೊಮ್ಮೆ ಮನವಿ ಮಾಡಿಕೊಳ್ಳುವುದೇನಂತಂದ್ರೆ, ನಾವು ಲಾಸ್ಟ್ ಇಯರ್ಗಿಂತ ಈ ವರ್ಷ ಫಲಿತಾಂಶ ಹೆಚ್ಚಿಗೆ ಮಾಡಬೇಕು. ಹೆಚ್ಚಿಗೆ ಮಾಡಿದಾಗ ಮಾತ್ರ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಬರ್ತದೆ, ಕಾರ್ಯಕ್ರಮಕ್ಕೆ ಒಂದು ಶೋಭೆ ಬರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನವನ್ನ ಮಾಡ್ತೇವೆ ಅನ್ನುವಂತ ಭರವಸೆಯನ್ನ ನಮ್ಮ ಆ ವಿಧಾನ ಪರಿಷತ್ ಸದಸ್ಯರಂತ ನಸೀರ್ ಶಶೀಲ್ ಜಿ ನಮೋಶಿ ಅವರಿಗೆ ಕೊಡಬೇಕಾಗ್ತದೆ. ಯಾಕಂತಂದ್ರೆ ಅವ್ರ ಉದ್ದೇಶ ಏನು ಅಂತಂದ್ರೆ, ನಮ್ಮ ಈ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ.
ಒಂದು ಕಾರ್ಯಕ್ರಮ. ಯಾಕಂದ್ರೆ ರಿಸಲ್ಟ್ ಇಂಪ್ರೂವ್ಮೆಂಟ್ ಮಾಡೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಮತ್ತು ಧರ್ಮ. ನಮ್ಮ ಶಾಲೆ ರಿಸಲ್ಟ್ ಇಂಪ್ರೂವ್ಮೆಂಟ್ ನಾವು ಮೊದಲು ಮಾಡಿದೀವಿ, ಯಾರು ತಪ್ಪು ತಿಳ್ಕೊಳ್ರಿ, ವೈಯಕ್ತಿಕ ಆಗಲ್ಲ. ಸಮಯ ಸಮಯಕ್ಕೆ ನಾನಾ ತರದ ವಿಚಾರಗಳನ್ನು ಬರ್ತಾವ, ಕಾನೂನುಗಳನ್ನು ಬರ್ತಾವ, ಅದರಿಂದ ಪರಿವರ್ತನೆ ನಮಗೂ ನಿಮಗೂ ಆಗ್ತದ. ಬಹುಶಃ ನಾವು ನೀವು ಎಲ್ಲರೂ we are all sailing the same boat. ನಾನು ಕಲ್ಯಾಣ ಕರ್ನಾಟಕ ಭಾಗದವನೇ, ನಮ್ದೇ ಬೇರೆ ಬಹಳ ದೂರ ಇಲ್ಲ, ಇಲ್ಲೇ ಗುಲ್ಬರ್ಗದವನೇ. ಮತ್ತು ಯಾರು ನಾನು ಹೇಳ್ತಾರ ನಮ್ಮ ಒಂದು ನೂರ ಹತ್ತು ಇಪ್ಪತ್ತು ವರ್ಷದಿಂದ ನಾನು ಬೀದರ್ನಿಂದ ಹೋಗಿದ್ದು ಅಂತ ನಂಗೆ ಗೊತ್ತಿಲ್ಲ. ಸೊ ಒರಿಜಿನಲಿ ನಾನು ಬೀದರ್ ಜಿಲ್ಲೆದವನೇ, ಸೊ ಬೇರೆ ತಿಳ್ಕೊಬೇಡ್ರಿ ಅಂತ ಆ ಮಾತನ್ನ ಹೇಳ್ತಾ ಇದ್ದೇನೆ. ಆದ್ರೆ ನೀವೇನ್ ಅನ್ಬೋದು ಅಂತಂದ್ರೆ, ಸರ್ ರಿಸಲ್ಟ್ ಎಲ್ಲ ಮೊದಲು ಭಾಳ ಚಲೋ ಇತ್ತು. ಈ ಹೋದ ಸರ್ತಿ ಸುಮ್ಮನೆ ವೆಬ್ಕಾಸ್ಟಿಂಗ್ ಎಲ್ಲ ಮಾಡಿ ಜನ ಭಾಳ ಇದು ಮಾಡ್ಯಾರ, ಸರಿ ಮಾಡ್ಲಿಲ್ಲ. ನೀನು ಅವ್ರು ರಾತ್ರಿ ಫೋನ್ ಮಾಡ್ಯಾರ ಹನ್ನೊಂದುವರೆಗೆ, ನಮ್ಮ ಜೋಡಿ ಅದು ವೆಬ್ಕಾಸ್ಟಿಂಗ್ ಏನ್ ಮಾಡಿದ್ರೆ ಅದು ತೆಗಿಸ್ಬಿಡ್ರಿ, ಏನ್ ಮಾಡ್ತೀವಿ ಗೊತ್ತಿಲ್ಲ, ಏನಾರ ಮಾಡಿ ತೆಗಿಸ್ರಿ, ನಮ್ಮ ರಿಸಲ್ಟ್ ರಿಸಲ್ಟ್ ಖರಾಬ್ ಆಗ್ತದೆ ನೋಡ್ರಿ, ರಿಸಲ್ಟ್ ಚಲೋ ಬರ್ಬೇಕಂತಂದ್ರ ಅಂತದೇನು ಕಿರಿಕಿರಿ ಬೇಡ. ಮೊದಲು ಏನ್ ನಾವೇ ಮಾಡ್ತಿದ್ದಿಲ್ಲ, ಕಾಪಿ ಮಾಡ್ತಿದ್ವಿ, ಸ್ವಲ್ಪ ಸ್ವಲ್ಪ ನಡೀತದೆ ಹೆಚ್ಚು ಕಡಿಮೆ. ಚಲ್ತಾ ಹೈ ಅಂತ ನಾವು ಹೇಳ್ತಿದ್ವಿ. ಸರ್ ಚಲ್ತಾ ಹೈ ಭಾಳ ದಿವಸ ನಡೆಯಲ್ಲ, ಚಲ್ತಾ ಹೈ ಭಾಳ ದಿವಸ ನಡೆಯಲ್ಲ. ಮತ್ತು ಆ ವಿದ್ಯಾರ್ಥಿಗಳು ಜಸ್ಟ್ ವಿಚಾರ ಮಾಡಿ, ನಮ್ಮ ಮಕ್ಕಳು ಹಂಗೇನೆ ಅದೇ ಪ್ಲೇಸಲ್ಲಿ ಹೋದ್ರೆ ಎಸ್ ಎಸ್ ಎಲ್ ಸಿ ನಾಗಿರ್ಲಿ ಅಥವಾ ಪಿ ಯು ಸಿ ನಾಗಿ ಕಾಪಿ ಮಾಡಿ ಪಾಸ್ ಆದ್ರು ಅಂದ್ರೆ ಈಗ ಎಲ್ಲಾದ್ರಲ್ಲಿ ಜಾಬ್ ಸಿಗ್ಬೇಕು. ಮತ್ತೆ ಆಗ್ಬೇಕಂದ್ರೆ ಎಂಟ್ರೆನ್ಸ್ ಎಕ್ಸಾಮ್. ಆ ಎಂಟ್ರೆನ್ಸ್ ಎಕ್ಸಾಮ್ ನಲ್ಲಿ ಮಾಲ್ ಪ್ರಾಕ್ಟೀಸ್ ನಡೀತಾವ, ನಡೀತಿಲ್ಲ ಅಂತಿಲ್ಲ. ಆದ್ರೆ ನಾ ಮಾಲ್ ಪ್ರಾಕ್ಟೀಸ್ ನಡಿಬೋದು, ಆ ಕಾರಣಕ್ಕಾಗಿ ನಾನು ಓದೋದೇ ಬರ್ತೀನಿ, ನಾನು ಬರೀ ಇದೇ ಮಾಡ್ತೀನಿ ಅಂದ್ರೆ nobody will success. ಎಲ್ರಿ no one will success. ಆ ಕಾರಣಕ್ಕಾಗಿ ನಾವು ನಿಜವಾಗ್ಲೂ ಮಕ್ಕಳ ಭವಿಷ್ಯವನ್ನ ಸರಿ ಮಾಡೋದಿದ್ರೆ ದಯವಿಟ್ಟು ಈ ವಿಚಾರವನ್ನ ಕೈ ಬಿಟ್ಬಿಡ್ರಿ. ವೆಬ್ಕಾಸ್ಟಿಂಗ್ ಇತ್ಯಾದಿ ಏನ್ ನಡೀತದ ನಡೀಲಿ ಸರ್, ಅದು ಏನ್ ಇದ್ದಿಲ್ಲ ಅಂದ್ರೂ ಕೂಡ ನಾವು ಮಕ್ಕಳಿಗೆ ಸರಿಯಾದ ರೀತಿಯಿಂದ ಪರೀಕ್ಷಾ ನಡೀಲಿ ಅಂತ ಹೇಳ್ತೀವಿ. ಹೊರತಾಗಿ ಕಾಪಿ ಗೀಪಿ ಯಾವುದಕ್ಕೂ ನಾವು ಎನ್ಕರೇಜ್ ಮಾಡೋದಿಲ್ಲ, ಯಾವುದಕ್ಕೂ ನಾವು ಎನ್ಕರೇಜ್ ಮಾಡೋದಿಲ್ಲ ಅಂತ ಆ, ಆ ಮಾತನ್ನ, ಆ ವಿಚಾರವನ್ನ ನಾವು ಹೇಳ್ಬಿಡ್ಲಿಲ್ಲ. ನಮ್ಮ ರಿಸಲ್ಟ್ ಒಂದೆರಡು ವರ್ಷ ಕಡಿಮೆ ಬರ್ಬೋದು. ಇವತ್ತು ಅರವತ್ಮೂರು ಪರ್ಸೆಂಟ್ ಕಳೆದ ವರ್ಷ ರಿಸಲ್ಟ್ ಆಯ್ತು ಅಂತ ಹೇಳಿದ್ರು. ಬಹುಶಃ ಈ ವರ್ಷ ಅತ್ಯಂತ ಚೆನ್ನಾಗಿ ರಿಸಲ್ಟ್ ಮಾಡ್ತೀನಿ ಅಂತ ನನಗೆ ವಿಶ್ವಾಸ ಇದೆ. ಆದ್ರೆ ಇನ್ನೊಂದು ಒಂದು ಮಾತು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇನೆ, ಮಾನ್ಯ ಪಟೇಲ್ ಅವರೇ, ನಾನು ಒಂದು ವಿಚಾರ ಮೇಲೆ ಬಹಳ ಒತ್ತು ಕೊಡ್ತಾ ಇದ್ದೇನೆ. ಮೊನ್ನೆ ಮಧು ಬಂಗಾರಪ್ಪ ಅವ್ರ ಜೊತೆ ಒಂದು ಇಪ್ಪತ್ತು ನಿಮಿಷ ಬೇರೆ ಕಾರಣಕ್ಕೆ ಕೆಲಸಕ್ಕೆ ಹೋಗಿದ್ದೀವಿ. ಆದ್ರೆ ಸಡನ್ಲಿ ಅಲ್ಲಿ ನಮ್ಮ ಅತೀಕ್ ಅವರು, ಅತೀಕ್ ಅವರು ಅಂತಂದ್ರೆ ಯಾರು? ಫೈನಾನ್ಸ್ ಸೆಕ್ರೆಟರಿ ಅವರು. ಫೈನಾನ್ಸ್ ಸೆಕ್ರೆಟರಿ ಅತೀಕ್ ಅವರು ಬಂದಿದ್ದಾರೆ. ಸರ್ ನಾನು ಹೋಗ್ತೀನಿ, ಯಾಕಂದ್ರೆ ಬಜೆಟ್ ಅದೇ ಅದ, ಡಿಸ್ಕಷನ್ ಅದ, ನಾನು ಹೋಗ್ತೀನಿ ಅಂತಂದಾಗ ಈ ವಿಚಾರದಲ್ಲಿ ಕಡಿಮೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ನಾನು ಬರುವಂತ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದು ವಿಚಾರಕ್ಕೆ ನಾನು ಒತ್ತು ಕೊಡ್ತಾ ಇದ್ದೀನಿ. ಅದು ಏನು ಅಂತಂದ್ರೆ, ಮಧು ಬಂಗಾರಪ್ಪ ಅವರಿಗೂ ಅಷ್ಟೇ ಒತ್ತು ಕೊಟ್ಟು ನಾನು ಹೇಳ್ಬೇಕಂತೀನಿ. ಏನಂತಂದ್ರೆ, ಪ್ರಾಥಮಿಕ ಹಂತದಲ್ಲಿದ್ದ ಮಕ್ಕಳಿಗೆ ನೀವು ಎಲ್ಲಾ ರೀತಿಯ ಎಲ್ಲಾ ರೀತಿಯ ಒಳ್ಳೆ ಬೋಧನೆಯನ್ನ ಕೊಡಿ. ತಮಗೆಲ್ಲ ಗೊತ್ತಿರ್ಬೋದು, a survey was conducted. I am telling something which happened in the world wide. World wide. ಏನ್ ಹೇಳ್ತಾರೆ ಅಂತಂದ್ರೆ, ತಜ್ಞರು ಏನ್ ಹೇಳ್ತಾರ, Finland always stresses on this point. ಏನಂತಂದ್ರೆ, ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿರಲಿ, ಇವತ್ತು ಆ, ಶಿಕ್ಷಣದಲ್ಲಿ ಎಲ್ಲಕ್ಕಿಂತ ಮುಂದಿದ್ದಂತ ದೇಶ ಯಾವ್ದಾರೆ ಅಂತಂದ್ರೆ ಅದು ಯು ಎಸ್ ಅಲ್ಲ, ಯುರೋಪ್ ಅಲ್ಲ, ಅಥವಾ ಇಂಗ್ಲೆಂಡ್ ಅಲ್ಲ, ಮತ್ತೆ ಯಾವುದೂ ಅಲ್ಲ. Finland is number one in the world, number one in the world. ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಮಕ್ಕಳಿಗೆ ನೀವು ಮೂರರಿಂದ ಆರು ಅಥವಾ ಮೂರರಿಂದ ಎಂಟು ವರ್ಷದವರೆಗೆ ನೀವೇನ್ ಕಲಿಸ್ತೀರಿ, ಅವರಿಗೆ ಕಲಿಯೋ ಸಾಮರ್ಥ್ಯ ಅವರಲ್ಲಿ ಅದ. ಬಹುಶಃ ಅವರು ತಮ್ಮ ಜೀವನದಲ್ಲಿ ಮತ್ತೆ ಯಾವುದೋ ಅಷ್ಟು ಸಾಮರ್ಥ್ಯ ಮಕ್ಕಳಲ್ಲಿ ಇರಲ್ಲ. ಆದ್ರೆ ಆ ಕಾಲದಲ್ಲಿ ನಾವೇನ್ ಮಾಡ್ತೀವಿ? ಹಾಗಾದ್ರೆ ಏನ್ ಮಾಡ್ತೀವಿ? ಯಾವ ಮಟ್ಟಕ್ಕೆ ನಾವು ಸ್ಟ್ರೆಸ್ ಕೊಡ್ಬೇಕು, ಯಾವ ಮಟ್ಟಕ್ಕೆ ಒತ್ತು ಕೊಡ್ಬೇಕು, ಯಾವ ಮಟ್ಟಕ್ಕೆ ಎಲ್ಲಾ ರೀತಿಯಿಂದ ಪ್ರಾಥಮಿಕ ಅಥವಾ ಶಿಕ್ಷಣ ಇಲಾಖೆ ಒತ್ತು ಕೊಡ್ಬೇಕು, ಅದನ್ನು ಮಾಡ್ತಾ ಇಲ್ಲ ಅಂತ ನನ್ನ ಒಂದು ಆ, ಅಭಿಪ್ರಾಯ. ಅದಕ್ಕೆ ನಾನು ಸೆಕ್ರೆಟರಿ ಅವರ ಜೊತೆಗೆ, ಕಮಿಷನರ್ ಅವರ ಜೊತೆಗೆ, ಕಮಿಷನರ್ ಆಲ್ರೆಡಿ ಹೇಳ್ತೀನಿ, ಅದು ಸೆಕ್ರೆಟರಿ ಅವರಿಗೆ ನಾನು ತಿಳಿಸೋದಲ್ಲ, ಮೊದಲು ಬಂಗಾರಪ್ಪ ಅವ್ರಿಗೆ ತಿಳಿಸೋದಲ್ಲ, ನೀವು ದಯವಿಟ್ಟು ಹೋಗಿ ಎಕ್ಸರ್ಸೈಸ್ ದೊಡ್ಡ ಪ್ರಮಾಣದಲ್ಲಿ ಮಾಡಿ. ಯಾರು ಪ್ರೈಮರಿ ಟೀಚರ್ಸ್ ಯಾರು ಇಲ್ಲ ನಿಮ್ಗೆ? ಪ್ರೈಮರಿ ಟೀಚರ್ಸ್ नहीं है ना कोई तो? ಮತ್ತೆ ಅವ್ರ ಇದ್ರಲ್ಲ, ಮತ್ತೆ ಬೇರೆ ಹೇಳ್ಬಾರ್ದು. ಯಾಕೆ ಸರ್ ನಮ್ಮಲ್ಲಿ ಏನ್ ಮಾಡಿರ್ತೀರಲ್ಲ, ನಾವು ಪಾಠ ಮಾಡಲ್ಲ ಅಂತಿದ್ರೇನು? ನಾವೆಲ್ಲ ಕೆಲಸ ಮಾಡ್ಬೇಕ, ಮಾಡಿ ಬೇಡ ಅಂತಾರಲ್ಲ. ಆದ್ರೆ ಆದ್ರೆ ಎಲ್ಲೋ ಒಂದ್ ಕಡೆ ಯಾವ ಪ್ರಮಾಣದಲ್ಲಿ ನಾವು ಒತ್ತು ಕೊಡ್ಬೇಕು, ಯಾವ ಪ್ರಮಾಣ ಪ್ರಮಾಣದಲ್ಲಿ ಇವತ್ತು ಡಯಟ್ ಅದ, ಡಯಟ್ ಯಾವ್ದು ಎಸ್ ಎಸ್ ಎಲ್ ಸಿ ಕೂಡ ಹಿಂಗಾಗ್ಬೇಕು, ಹಿಂಗಾಗ್ಬೇಕು, ಅದು ಕಲಿಕಾಶೆ ಇರಲಿ ಅಥವಾ ಮತ್ತೆ ಇರಲಿ, ಅವೆಲ್ಲ ನಾವು ಯಾವಾಗ ಮಾಡ್ತೀವಿ? ನಾವು ಎಸ್ ಎಸ್ ಎಲ್ ಸಿ ಮೇಲೆ ಗೊತ್ತಾಗ್ಬೋದು. ಮರು ಸರ್ತಿ ನಾವು ಎಲ್ಲರೂ ಮಾಡಿ ಕೊಡ್ತೀವಿ. ಒಂದು ಬೆಂಗಳೂರಲ್ಲಿ ನಮ್ಮ ಕಮಿಷನರ್ ಅವರ ಜೊತೆಗೆ, ಅಂದ್ರೆ ಅಡಿಷನಲ್ ಕಮಿಷನರ್ ಅವರ ಜೊತೆಗೆ ನಮ್ಮ ಪಟೇಲ್ ಅವರು, ನಮ್ಮ ಎಲ್ಲ ಬಂದಿದ್ರು. ಎಲ್ಲ ಏಳು ಜಿಲ್ಲೆ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ರಾಜ್ಯದ ಪ್ರತಿನಿಧಿಗಳು ಅಲ್ಲಿ ಬಂದಿರೋದ್ರಲ್ಲ ನಾವು ಡಿಸ್ಕಸ್ ಮಾಡಿದ್ವಿ. ನಾನು ಪರ್ಟಿಕ್ಯುಲರ್ ಮತ್ತೆ ಹೇಳಿದೆ ನೋಡಿ, ಆದಷ್ಟು ಮತ್ತೆ ಜನರಲ್ ವಿಷಯ ಬೇಡ.
ಇದರಲ್ಲಿ ಏನೇನು ಚರ್ಚೆ ಐತಿ? ಶಿಕ್ಷಕರಿಗೆ ಶಿಕ್ಷಕರಿಗೆ ಏನೇನು ಸಲಹೆ?
ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಫಲಿತಾಂಶ ಕಡಿಮೆ ಆಗಿದೆ ಅಂತ ಅನ್ನುವಂಥ ಒಂದು ಆ, ಅಂದ್ರೆ ಒಂದು ವಿಚಾರವನ್ನ ಎಲ್ಲ ಕಡೆ ಮಾತಾಡ್ತಿದ್ದಾರೆ. ವಿಶೇಷವಾಗಿ ಕೇಂದ್ರದಲ್ಲಿ, ಅಂದ್ರೆ ಬೆಂಗಳೂರಿನಲ್ಲಿ ಇತ್ಯಾದಿ ಎಲ್ಲ ಕಲ್ಯಾಣ ಕರ್ನಾಟಕದವರು ರಿಸಲ್ಟ್ ಕಡಿಮೆ ಆಗ್ತದ ಅಲ್ಲಿ ಯಾವತ್ತು ಅಂತ ಅಂತ ಹೇಳ್ಕೊಂತ ಇದೊಂದು ಹಣೆಪಟ್ಟಿ ಬರೆದಿದ್ದಾರೆ. ಅದನ್ನ ನಮಗೆ ಶಿಕ್ಷಕರು ಯಾವ ಪ್ರಮಾಣದಲ್ಲಿ ಖಾಲಿ ಇದಾವೆ ಆ ಹುದ್ದೆಗಳನ್ನು ತುಂಬಿಕೊಳ್ರಿ ಅಂತ ನಾವು ಹೇಳಿಕೊಟ್ಟಿದ್ದೀವಿ. ಹುದ್ದೆಗಳನ್ನು ತುಂಬಿಕೊಳ್ಳುವಾಗ ಇಲ್ಲ, ಆರ್ಥಿಕ ಇಲಾಖೆ ನಮ್ಗೆ ಅನುಮತಿ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಆರ್ಥಿಕ ಇಲಾ ಇಲಾಖೆಯ ಅನುಮತಿ ಬೇಕಾಗಿಲ್ಲ. ತ್ರೀ ಸೆವೆಂಟಿ ಒನ್ ಜೆ ಇದ್ದಲ್ಲಿ ಇದು ಅಳವಡ್ ಇದು ನೆಸೆಸರಿ ಇಲ್ಲ ಅಂತ ಅನ್ನೋದು ಸ್ಪಷ್ಟವಾಗಿ ರೂಲ್ಸ್ ಫ್ರೇಮ್ ಮಾಡಿದವ್ರು ಇದೇ ಸರ್ಕಾರ. ಮತ್ತೆ ಈಗ ಯಾಕೆ ಕೊಡ್ತಾರೆ, ಈಗ ಯಾಕೆ ಮಾಡ್ತಾರೆ? ಇದನ್ನ ನಾವು ನಾವು ಅಲ್ಲಿ ಒತ್ತು ಕೊಟ್ಟು ಹೇಳ್ತಾ ಇದ್ದೀವಿ. ನೀವು ಶಿಕ್ಷಕರ ನಂಬರ್ಸ್ ಕೊಡಿ, ಖಾಲಿ ಇದ್ದಂಥ ಹುದ್ದೆಗಳನ್ನು ತುಂಬ್ರಿ, ನಾವು ರಿಸಲ್ಟ್ ಚೆನ್ನಾಗಿ ಕೊಡ್ತೇವಿಲ್ಲ ನೋಡಿ.
ಅಂತ ಹೇಳಿ ಕೇಳಬಹುದು.
ಇದು ನಮ್ಮ
ನೋಡಿ, ಆ ನಮ್ಮ ದೇಶದ ಒಟ್ಟಾರೆ ಸಾಕ್ಷರತೆ ಅಂದ್ರೆ ನಾವು ಓದೋಕೆ ಬರೆಯೋಕೆ ಬರುವಂತದ್ದು ಎಪ್ಪತ್ತಾರು ಪರ್ಸೆಂಟ್ ಇದೆ.
ಸರ್, ನಮ್ಮ ಜಿಲ್ಲೆಯಲ್ಲಿ ಎಸ್ ಎಸ್ ಎಲ್ ಸಿ ಶಿಕ್ಷಕರ ಫಲಿತಾಂಶ ಇದೆ, ಹೇಗೆ ಸುಧಾರಣೆ ಆಗಿದೆ ಆಗಿದೆ
ಕಂಪ್ಯಾರಿಟಿವ್ಲಿ ಬೇರೆ ಬೇರೆ ತಾಲೂಕ ಕಂಪೇರ್ ಮಾಡಿದ್ರೆ ಇಲ್ಲಿ ಅರವತ್ಮೂರು ಪಾಯಿಂಟ್ ಏನು ರಿಸಲ್ಟ್ ಅದ, ಎರಡನೇ ಸ್ಥಾನ ಇದೆ ವಿದ್ಯೆ ನಮ್ಮ ಜಿಲ್ಲೆಯಲ್ಲಿ. ನನಗನ್ಸದ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಚಲೋ ಅದ. ಆದ್ರೆ ಮತ್ತೆಲ್ಲರ ಮಂಗಳೂರು, ಉಡುಪಿನೋ ಅಲ್ಲಿ ಕಂಪೇರ್ ಮಾಡಿದ್ರೆ ಕಡಿಮೆ ಇರ್ಬೋದು. ಆದ್ರೆ ಹಿಂದೇನೋ ಒಂದೇನೋ ಒಂದು ಪದ್ಧತಿ ಮೊದಲಿಂದ ಬಂದಿತ್ತು. ಆ ಕಾರಣದಿಂದ ಒಂದ್ ಸ್ವಲ್ಪ ರಿಸಲ್ಟ್ ಅನ್ನ ಆ, ಅಂದ್ರೆ ರಿಸಲ್ಟ್ ಅದು ಅದು ಕರೆಕ್ಟ್ ರಿಸಲ್ಟ್ ಇರ್ಲಿಲ್ಲ. ಈಗ ವೆಬ್ಕಾಸ್ಟಿಂಗ್ ಎಲ್ಲ ಮಾಡೋದ್ರಿಂದ ಸ್ವಲ್ಪ ಸರ್ಕಾರ ಎಲ್ಲಾ ಹಂತದಲ್ಲಿ ಸ್ಟ್ರಿಕ್ಟ್ ಆಗಿರೋದ್ರಿಂದ ಅದು ಸರಿಯಾದ ರಿಸಲ್ಟೇ ಬರ್ತದೆ, ಇಲ್ಲಿ ಯಾವುದು ಕಾಪಿ ಇತ್ಯಾದಿ ಅಂತ ಏನೂ ಇರಲ್ಲ. ಆದ್ರೆ ಒಂದೆರಡು ವರ್ಷ ಮಕ್ಕಳಿಗೆ ಇಲ್ಲಪ್ಪ ಯಾವುದು ಅಂತ ನಡೆಯಲ್ಲ ಅಂತ ಗೊತ್ತಾದ್ಮೇಲೆ ಖಂಡಿತ ಮಕ್ಕಳು ಓದ್ತಾರೆ. ಶಿಕ್ಷಕರು ಕೂಡ ಹೆಚ್ಚಿನ ಆಸಕ್ತಿ ವಹಿಸಿ ಕಲಿಸುವಂತ ಒಂದು ಪ್ರಯತ್ನ ಕೂಡ ಮಾಡ್ತಾರೆ. ಹೀಗಾಗಿ ಈಗಾಗಲೇ ಎಲ್ಲರಿಗೂ ಅರಿವಾಗಿದೆ. ಮತ್ತು ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಎಲ್ಲಾ ಶಿಕ್ಷಕರೇ ಹೌದ್ರಿ, ಅದು ನಿಲ್ಸಿದ್ ಬಹಳ ಒಳ್ಳೇದು. ಅಂದ್ರ ಕಾಪಿಂಗು ಇತ್ಯಾದಿ ಅದನ್ನ ನಿಲ್ಸಿದ್ ಬಹಳ ಒಳ್ಳೇದು. ವೆಬ್ಕಾಸ್ಟಿಂಗ್ ಮಾಡೋದು ನಮ್ಮೆಲ್ಲರ ವಿದ್ಯಾರ್ಥಿಗಳ ಭವಿಷ್ಯ ಸರಿಗಾಗ್ತದ. ಅದಕ್ಕ ಇದನ್ನು ಮುಂದುವರಿಸಿ ನಾವು ವಿದ್ಯಾ ಅಂದ್ರೆ ಅವ್ರ ಸರಿಗೆ ಬೋಧನೆ ಇತ್ಯಾದಿ ಮಾಡಿ ನಾವು ರಿಸಲ್ಟ್ ಅನ್ನ ಸರಿ ಮಾಡ್ತೀವಿ ಅಂತ ವಿಶ್ವಾಸವನ್ನ ನನ್ನ ಶಿಕ್ಷಕರ ಇದೆ. ಅವ್ರು ಈ ಬಾರಿ ಖಂಡಿತ ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಮೇಲೆ ರಿಸಲ್ಟ್ ತರ್ತಾರೆ ಅಂತ ನನಗೆ ವಿಶ್ವಾಸ.
ಅನೇಕ ಕುಂದು ಕೊರತೆಗಳಿದ್ದಾವೆ. ಅದರ ಬಗ್ಗೆ ಕೂಡ ತಾವು ಸರ್ಕಾರ ಗಮನಕ್ಕೆ ತಂದಿರ ಇಲ್ಲಿ?
ನೋಡ್ರಿ, ಈಗ ನೋಡ್ರಿ, ನಾನು ಪದೇ ಪದೇ ಒಂದು ವಿಚಾರ ಯಾವತ್ತೂ ಹೇಳ್ತಿರ್ತೀನಿ. ನಮ್ಮಲ್ಲಿ ಸ್ಟೂಡೆಂಟ್ ಮತ್ತು ಟೀಚರ್ಸ್ ರೇಷಿಯೋ ಅನ್ನೋದು ಅದನ್ನ ಬೇರೆ ಭಾಗಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಮೂವತ್ತು ನಲವತ್ತು ಶಿಕ್ಷಕ ವಿದ್ಯಾರ್ಥಿಗಳಿಗೆ ಒಬ್ಬ ಶಿಕ್ಷಕ, ಅಲ್ಲಿ ಹದಿನಾಲ್ಕು ಹದಿನೈದು ವಿದ್ಯಾರ್ಥಿಗಳಿಗೆ ಒಬ್ಬ ಶಿಕ್ಷಕ. ಇದು ಸರಿಯಾಗಿಲ್ಲ. ಇದನ್ನು ಸರಿಪಡಿಸಿರಿ ಅಂತ ಪದೇ ಪದೇ ಹೇಳ್ತಾ ಇದ್ದೀವಿ. ಮತ್ತು ನಮ್ಮ ಭಾಗದಲ್ಲಿ ಆರ್ಥಿಕ ಇಲಾಖೆಯಿಂದ ನೀವು ಏನು ಒಂದು ರಿಸ್ಟ್ರಿಕ್ಷನ್ ಹಾಕಿದ್ರಿ, ಇದನ್ನು ತೆಗೆದು ಹಾಕಿದ್ರೆ ಅಪಾಯಿಂಟ್ಮೆಂಟ್ಸ್ ಆಗ್ತವೆ. ಇದು ಇನ್ನೊಂದು ಪ್ರಾಬ್ಲಮ್ ಏನದ ಅಂತಂದ್ರೆ, ಸುಮಾರು ಅಪಾಯಿಂಟ್ಮೆಂಟ್ಸ್ಗಳಲ್ಲಿ ಬೇರೆ ಬೇರೆ ಭಾಗದಿಂದ ಇಲ್ಲಿ ಬರ್ತಾರೆ. ಈ ಹತ್ತು ವರ್ಷ, ಯಾಕಂದ್ರೆ ಈಗ ಅದು ಕಾನೂನು ಮಾಡಿದ್ರು, ಮೊದಲು ಅದನ್ನೂ ಇರಲಿಲ್ಲ. ಎಲ್ಲ ಟ್ರಾನ್ಸ್ಫರ್ ತೊಗೊಂಡು ಬೇರೆ ಕಡೆ ಹೋಗ್ಬಿಡ್ತಿದ್ರು. ಹೀಗಾಗಿ ಇಲ್ಲಿ ಖಾಲಿ ಉಳಿತಿತ್ತು. ಈಗ ಅದನ್ನ ಬಂದ್ ಮಾಡಿದಾರೆ, ಆದರೂ ಕೂಡ ಹತ್ತು ವರ್ಷ ಆದ್ಮೇಲೆ ಪರ್ಮಿಷನ್ ಕೊಡ್ತಾ ಇದ್ದಾರೆ. ಇನ್ನೂ ಅದ್ರದ್ದು ಒಂದು ಸ್ವಲ್ಪ ಆ ಆ ನೆರಳಿನ ಅದ. ಹೀಗಾಗಿ ಹುದ್ದೆಗಳನ್ನು ಭರ್ತಿ ಇಲ್ಲಿ ಮೊದಲು ಮಾಡಿಕೊಡ್ರಿ ಅಂತ ನಾನು ಹೇಳ್ತೇನೆ.
Okay sir.